ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಸಮಾಜಶಾಸ್ತ್ರ ಸಾಮಾಜಿಕ ಚಿಂತನೆಯ ಆಚಾರ್ಯರು ಕೋರ್ಸ್ 5ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ಬಗ್ಗೆ ತಿಳಿತಾ ವಿವರಣೆಯನ್ನು ಕೂಡ ತಿಳ್ಕೊಳ್ಳುವ. ಇದರಲ್ಲಿ ಬ್ಲಾಕ್ 1ರಲ್ಲಿ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು ಅಂದರೆ ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆ, ಲಕ್ಷಣ, ಸಾಮಾಜಿಕ ಚಿಂತನೆಯ ಸಂಬಂಧ ಬೆಳವಣಿಗೆ 15 ಅಂಕಕ್ಕೆ, 5 ಅಂಕಕ್ಕೂ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಆಮೇಲೆ ಪ್ಲೇಟೋ ಅವರ ದೃಷ್ಟಿಕೋನ 5 ಅಂಕಕ್ಕೆ ಕೇಳಿದ್ದಾರೆ. ಸಾಮಾಜಿಕ ನ್ಯಾಯದ ಕುರಿತು 5 ಅಂಕಕ್ಕೆ ಕೇಳಿದ್ದಾರೆ. ಅದಾದ ಮೇಲೆ ಥಾಮಸ್ ಹಬ್ಸ್ ಅವರ ಭೌತಿಕ ಹಿನ್ನೆಲೆ 5 ಅಂಕಕ್ಕೆ ಕೇಳಿರುವ ಪ್ರಶ್ನೆ, ಜಾನ್ ಲಾಕ್ ಅವರ ರಾಜ್ಯದ ಪರಿಕಲ್ಪನೆ 5 ಅಂಕಕ್ಕೆ ಕೇಳಿದ್ದಾರೆ. ಇದರಲ್ಲಿ 15 ಅಂಕಕ್ಕೆ ನೋಡಿದರೆ ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆ 15 ಅಂಕಕ್ಕೆ ಬಂದಿರುವಂಥದ್ದು. ಹಾಗೆ ಸಮಾಜಶಾಸ್ತ್ರದ ಸಾಮಾಜಿಕ ಚಿಂತನೆಯ ಸಂಬಂಧಗಳು ಬೆಳವಣಿಗೆ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ 2ರಲ್ಲಿ ನಾವು ನೋಡಿದರೆ ನಿಕೋಲೋ ಮಕೈವಿಲ್ಲಿಯವರದ್ದು 10 ಅಂಕಕ್ಕೆ ಕೇಳಿದ್ದಾರೆ. ಆಮೇಲೆ ಅಗಸ್ಟ್ ಕಾಮ್ಟರ್ ಅವರ ವಿಜ್ಞಾನ ಶ್ರೇಣಿಯ ದೃಷ್ಟಿಕೋನ, 3 ಹಂತಗಳ ನಿಯಮ ಇದೆಯಲ್ಲ, ಅದು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹರ್ಬರ್ಟ್ ಸ್ಪೆನ್ಸರ್ ಅವರ ವಿಕಾಸ ಸಿದ್ಧಾಂತ 15 ಅಂಕಕ್ಕೆ ಕೇಳಿದ್ದಾರೆ. ಹರ್ಬರ್ಟ್ ಸ್ಪೆನ್ಸರ್ ಅವರ 4 ವಿಧದ ಸಮಾಜವನ್ನು 5 ಅಂಕಕ್ಕೆ, ಎಮಿಲೆ ಡರ್ಕಿಮ್ಮರ್ ಅವರ ಆತ್ಮಹತ್ಯೆ ಸಿದ್ಧಾಂತ 10 ಅಂಕಕ್ಕೆ, ಸಾಮಾಜಿಕ ವಾಸ್ತವಾಂಶ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಬ್ಲಾಕ್ 3ರಲ್ಲಿ ನೌಕರಶಾಹಿತ್ವದ ಗುಣಲಕ್ಷಣಗಳು 10 ಅಂಕಕ್ಕೆ, ಕಾರ್ಲ್ ಮಾರ್ಕ್ಸರವರ ವರ್ಗೀಕರಿಸಿದ ಅನ್ಯಕ್ರಾಂತಿಯ ರೂಪ ಇದೆಯಲ್ಲ ಅದು 10 ಅಂಕಕ್ಕೆ ಮತ್ತು 5 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಮ್ಯಾಕ್ಸ್ ವೆಬ್ಬರ್ ಅವರ ಕೃತಿಗಳು 5 ಅಂಕಕ್ಕೆ ಕೇಳಿದ್ದಾರೆ. WI Thomas ಅವರ ವ್ಯಕ್ತಿತ್ವ ವರ್ಗೀಕರಣ 5 ಅಂಕಕ್ಕೆ, ಮನೋಭಾವನೆಯ ಕುರಿತು ಲಕ್ಷಣಗಳು, ಫ್ರ್ಯಾಂಕ್ಲಿನ್ ಹೆನ್ರಿ ಗಿಡ್ಡಿಂಗ್ ಅವರ ಪ್ರಭೇದ ಪ್ರಜ್ಞೆ 10 ಅಂಕಕ್ಕೆ, ಥಾಮಸ್ ಮೋರೋ ಅವರ ಯುಟೋಪಿಯಾ ಗ್ರಂಥದಲ್ಲಿ ಅಭಿವ್ಯಕ್ತಿಸಿರುವ ಸಾಮಾಜಿಕ ಕ್ರಮದ ಸ್ವರೂಪವನ್ನು ಕೇಳಿದ್ದಾರೆ. ಇನ್ನು ಬ್ಲಾಕ್ 4ರಲ್ಲಿ ಓದಬೇಕಾಗಿರುವಂತಹ ಪ್ರಶ್ನೆಗಳು, ಕಾರ್ಲ್ ಮ್ಯಾನ್ಹಿಮ್ ಆಮೇಲೆ 5 ಅಂಕ ಕೇಳಿದ್ದಾರೆ. ಮನು ಮಹಿಳಾ ಅಂತಸ್ತು ಎನ್ನುವಂಥದ್ದು 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬಸವೇಶ್ವರರ ಕಾಯಕದ ಪರಿಕಲ್ಪನೆ 10 ಅಂಕಕ್ಕೆ, 15 ಅಂಕಕ್ಕೂ ಕೂಡ ಅನೇಕ ಬಾರಿ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಮೋಹನ್ ದಾಸ್ ಕರಮಚಂದ ಗಾಂಧಿಯವರ ಬಗ್ಗೆ 15 ಅಂಕಕ್ಕೆ, 10 ಅಂಕಕ್ಕೆ, 5 ಅಂಕಕ್ಕೆ ಈ ರೀತಿಯಾಗಿ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳಿವು. ಇವುಗಳನ್ನೆಲ್ಲ ಸ್ಕಿಪ್ ಮಾಡಬೇಡಿ, ಇದೆಲ್ಲ ಓದ್ಕೊಳ್ಳೇಬೇಕಾಗಿರುವಂತಹ ಪ್ರಶ್ನೆಗಳು. ಇನ್ನು ಡಾಕ್ಟರ್ BR Ambedkar ಅವರ ದೃಷ್ಟಿಕೋನ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಇನ್ನು ಕೆಲವೊಂದನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ ನೋಡಿ. ಸಾಮಾಜಿಕ ಕ್ರಿಯೆ ಲಕ್ಷಣ 5 ಅಂಕ, ಸರ್ವೋದಯದ ಅರ್ಥ 5 ಅಂಕ, ಪ್ರತ್ಯಕ್ಷ ಪ್ರಮಾಣ ಹಂತ, ಪ್ರಭೇದ ಪ್ರಜ್ಞೆ, ಧರ್ಮದ ಕುರಿತು ಸ್ವಾಮಿ ವಿವೇಕಾನಂದರವರ ದೃಷ್ಟಿಕೋನ 10 ಅಂಕಕ್ಕೆ ಕೇಳಿದ್ದಾರೆ. ಇವಿಷ್ಟು ಮುಖ್ಯವಾದ ಪ್ರಶ್ನೆಗಳು ಕೋರ್ಸ್ 5ರಲ್ಲಿರುವಂಥದ್ದು ಸಾಮಾಜಿಕ ಚಿಂತನೆಯ ಆಚಾರ್ಯರು. ಮೊದಲನೆಯದಾಗಿ ನಾವು ಘಟಕ 1ಕ್ಕೆ ಹೋಗುವ ಸಾಮಾಜಿಕ ಚಿಂತನೆ. ಇದರಲ್ಲಿ 5 ಅಂಕಕ್ಕೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಪ್ರಶ್ನೆಯನ್ನು ಕೇಳಿದ್ದಾರೆ, 10 ಅಂಕಕ್ಕೂ ಕೂಡ ಪ್ರಶ್ನೆಗಳು ಬಂದಿರುವಂಥದ್ದು ಸಾಮಾಜಿಕ ಚಿಂತನೆಯಿಂದ. ಮೊದಲ ಘಟಕ ಮಾನವನ ಚಿಂತನೆಯ 5 ಮಾರ್ಗಗಳು, ಹಾಗೆಯೇ ಮಾನವನ ಸಾಮಾಜಿಕ ಚಿಂತನೆಯ ಸಂಬಂಧಗಳು, ಸಮಾಜಶಾಸ್ತ್ರ ಮತ್ತು ಸಾಮಾಜಿಕ ಚಿಂತನೆಯ ಸಂಬಂಧಗಳು, ಸಾಮಾಜಿಕ ಚಿಂತನೆಯ ಬೆಳವಣಿಗೆಗಳು, ಇದೆಲ್ಲ ಕೂಡ 5, 10, 15 ಅಂಕಕ್ಕೆ ಬಂದಿರುವಂಥದ್ದು. ಸಾಮಾಜಿಕ ಚಿಂತನೆಯ ಪ್ರಾಮುಖ್ಯತೆಗಳು. ಈ ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತ್ಕೊಂಡ್ರೆ ಆಯಿತು. ನಂತರ ಅದರ ವಿವರಣೆಯನ್ನು ನೀವು ಸಮಾಜಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಆ ಪಾಯಿಂಟ್ಸ್ನಲ್ಲಿರುವಂತಹ ವಿಚಾರವನ್ನು ನೋಡಿಕೊಂಡು ಅದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಬರಿತಾ ಹೋಗುವಂಥ ಕೆಲಸ ಮಾಡಿ. ಈ ಘಟಕ ತುಂಬಾ ಇಂಪಾರ್ಟೆಂಟ್ ಆಗಿರುವ ಘಟಕ ಆಗಿದೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಘಟಕ ಸಾಮಾಜಿಕ ಚಿಂತನೆ. ಮೊದಲನೆಯದಾಗಿ ನಾವು ಅರ್ಥವನ್ನು ತಿಳ್ಕೊಳ್ಬೇಕು. ಸಾಮಾಜಿಕ ಚಿಂತನೆ ಅಂದರೆ ಏನು? ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಈ 5 ಅಂಕಕ್ಕೆ ಕೇಳಿದಾಗ ಸರಿಯಾಗಿ ಪಾಯಿಂಟ್ಸನ್ನು ಕಲ್ತ್ಕೊಳ್ಳಿ. ಆ ಪಾಯಿಂಟ್ಸ್ಗಳನ್ನು ಬರೆದು ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ಕೂಡ ಬರೆಯಿರಿ. 5 ಅಂಕಕ್ಕೆ ಕೇಳಿದಾಗ ಒಂದು ಪುಟದಿಂದ 1.5 ಪುಟದಷ್ಟಾಗುವಷ್ಟು ನೀವು ಉತ್ತರವನ್ನು ಬರಿಬೇಕಾಗ್ತದೆ ಸ್ನೇಹಿತರೆ. ಮೊದಲನೇದಾಗಿ H.E. Johns ಅವರ ಪ್ರಕಾರ ಸಾಮಾಜಿಕ ಚಿಂತನೆ ಅಂದರೆ ಏನು? ಸಾಮಾಜಿಕ ಚಿಂತನೆಯು ಅವನಿಗೆ ಸಂಬಂಧಿಸಿದ ಹಾಗೂ ಅವನ ಸಹಪಾಠಿಗಳ ಒಟ್ಟಾರೆ ಅಭ್ಯುದಯಕ್ಕೆ ನಿಂತಿರುವ ಚಿಂತನೆಯಾಗಿದೆ. ಸಾಮಾಜಿಕ ಚಿಂತನೆ ಅಂದರೆ ಅವನಿಗೆ ಸಂಬಂಧಿಸಿರುವಂತಹ ಹಾಗೂ ಅವನ ಸಹಪಾಠಿಗಳ ಒಟ್ಟಾರೆ ಅಭ್ಯುದಯಕ್ಕೆ ನೀಡಿರುವಂತಹ ಚಿಂತನೆಯಾಗಿರುವಂಥದ್ದು. ವಿಲಿಯಂ ಡಿ ಸ್ಕಾಟ್ ಅವರ ಪ್ರಕಾರ ಸಾಮಾಜಿಕ ಚಿಂತನೆಯು ಸಮಾಜಕ್ಕೆ ಹಾಗೂ ಸಾಮಾಜಿಕ ಜೀವನಕ್ಕೆ ಸಂಬಂಧಿಸಿದ ಸಿದ್ಧಾಂತಗಳನ್ನು ವ್ಯವಸ್ಥಿತವಾಗಿ ಮಾಡಿರುವಂತಹ ಪ್ರಯತ್ನ. ಒಟ್ಟಾರೆಯಾಗಿ ಹೇಳುವುದಾದರೆ ಸಾಮಾಜಿಕ ಚಿಂತನೆ ಅಂದರೆ ಮಾನವನಿಗೆ ಸಂಬಂಧಿಸಿದ್ದು, ಅವನಿಗೆ ಸಂಬಂಧಿಸಿದ್ದು ಮತ್ತು ಅವನ ಜೊತೆಯಲ್ಲಿರುವಂತಹ ವ್ಯಕ್ತಿಗಳಿಗೆ, ಅವನ ಜೊತೆಯಲ್ಲಿರುವಂತಹವರಿಗೆ ಅಭ್ಯುದಯಕ್ಕೆ ನೀಡಿರುವಂಥ ಚಿಂತನೆ ಅಂತ ಹೇಳ್ಬೋದು. ಸಮಾಜದ ಚಿಂತನೆಯ ಬಗ್ಗೆ ಹೇಳುವಂಥದ್ದು. ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳೇನು? ಗುಣಲಕ್ಷಣಗಳಲ್ಲಿ ನಾವು ಒಟ್ಟು 9 ಪಾಯಿಂಟ್ಸ್ಗಳನ್ನು ಮಾಡಿದ್ದೇವೆ. ಇಲ್ಲಿ ಅವರು 9 ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಆದರೆ ನೇರವಾಗಿ ಯಾವುದೇ ರೀತಿಯ ಹೆಡ್ಡಿಂಗನ್ನು ಕೊಡಲಿಲ್ಲ ಪಾಯಿಂಟ್ಸಲ್ಲಿ, ನಾವೇ ಇಲ್ಲಿ ಮಾಡಿಕೊಂಡಿರುವಂಥದ್ದು. ಆರಂಭದಲ್ಲಿ ಬರುವಂತಹ ಸಾಲುಗಳನ್ನೇ ಪಾಯಿಂಟ್ಸ್ ಆಗಿ ತಗೊಂಡು ಅದನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಬರೆದು ಅದಕ್ಕೆ ವಿವರಣೆಯನ್ನು ಬರೆಯುವಂತಹ ಕೆಲಸವನ್ನು ಮಾಡಬೇಕು. ಮೊದಲಿಗೆ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳನ್ನು ಬರೆಯಿರಿ ಎನ್ನುವಂಥದ್ದು. ಇದರ ಮೊದಲ ಪಾಯಿಂಟ್ಸ್ ನೋಡಿದರೆ, ಸಾಮಾಜಿಕ ಚಿಂತನೆಯು ನಿರಂತರ ಹಾಗೂ ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿದೆ.
ಸಾಮಾಜಿಕ ಚಿಂತನೆಯು ನಿರಂತರ ಹಾಗೂ ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿದೆ. ಮೊದಲು ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ, ಮತ್ತು ಅದರೊಳಗಿರುವಂತಹ ವಿವರಣೆಯನ್ನು ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳುವ. ಎರಡನೇ ಪಾಯಿಂಟ್ಸಲ್ಲಿ ಸಾಮಾಜಿಕ ಚಿಂತನೆಯು ಸದಾ ಮಾನವನ ಜನಾಂಗಕ್ಕೆ ಒಳಿತನ್ನೇ ಉಂಟು ಮಾಡಿರುವುದಿಲ್ಲ. ಮೂರನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ಅಮೂರ್ತವಾದ ಅಥವಾ ರೂಪವಿಲ್ಲದ ಸ್ವಭಾವದಿಂದ ಕೂಡಿದೆ. ನಾಲ್ಕನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ವೈಜ್ಞಾನಿಕವಾಗಿಲ್ಲದಿರುವುದೇ ಅದರ ಸ್ವಭಾವ. ಐದನೇ ಪಾಯಿಂಟಲ್ಲಿ ಸಾಮಾಜಿಕ ಚಿಂತನೆಯು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರ್ತದೆ. ಆರನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ಯಾವುದೇ ಪುಸ್ತಕಕ್ಕೆ ಅಥವಾ ಸಾಹಿತ್ಯಕ್ಕೆ ಒಳಪಟ್ಟಿರುವುದಿಲ್ಲ. ಏಳನೇ ಪಾಯಿಂಟಲ್ಲಿ ಸಾಮಾಜಿಕ ಚಿಂತನೆಗಳು ಸಾಮಾಜಿಕ ಸಮಸ್ಯೆಗಳನ್ನೊಳಗೊಂಡಿದೆ. ಎಂಟನೇ ಪಾಯಿಂಟ್, ಸಾಮಾಜಿಕ ಚಿಂತನೆಗಳು ವಿವಿಧ ಸಮುದಾಯಗಳ ಕೊಡುಗೆಗಳಿಂದ ಬಂದಿರುವುದೇ ಆಗಿರುವಂಥದ್ದು. ಒಂಬತ್ತನೇ ಪಾಯಿಂಟಲ್ಲಿ ಸಮಾಜದಲ್ಲಿ ಕಠಿಣ ಸನ್ನಿವೇಶವಿದ್ದಾಗ ಸಾಮಾಜಿಕ ಚಿಂತನೆಗಳು ಉಗಮವಾಗಲು ಕಾರಣವಾಗಿರುವಂಥದ್ದು. ಇದರಲ್ಲಿ ನಿಮಗೆ ಸಾಧಾರಣ 6 ಪಾಯಿಂಟ್ಸ್ ಅಷ್ಟು ಗೊತ್ತಿದ್ದರೂ ಕೂಡ ಸಾಕು. ಯಾಕಂದರೆ 5 ಅಂಕಕ್ಕೆ ಬಂದಾಗ 1-1.5 ಪುಟದಷ್ಟು ಬರಿಬೇಕಾಗಿರುವಂಥದ್ದು. ಸಾಧಾರಣವಾಗಿ ಇದರಲ್ಲಿರುವಂಥ 9 ಪಾಯಿಂಟ್ಸ್ಗಳನ್ನು ಕೂಡ ನೀವು ಕಲ್ತುಕೊಂಡ್ರೆ ಆವಾಗ ಆ ಪಾಯಿಂಟ್ಸ್ಗಳನ್ನೇ ಬರಿತಾ ಹೋಗುವಂಥ ಕೆಲಸ ಮಾಡಿ, ಇನ್ನುಳಿದಿರುವಂತಹ ಸ್ವಲ್ಪ ಭಾಗವನ್ನು ವಿವರಣೆ ಅಂತ ಕೊಟ್ಟು ನಿಮಗೆ ಇದಕ್ಕೆ ಉತ್ತರವನ್ನು ಬರಿತಾ ಹೋಗ್ಬೋದು. ಇದರಲ್ಲಿ ಸಾಮಾಜಿಕ ಚಿಂತನೆಯ ಗುಣಲಕ್ಷಣಗಳ ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ತಿಳಿತಾ ಹೋಗುವ. ಸಾಮಾಜಿಕ ಚಿಂತನೆಯು ನಿರಂತರ ಹಾಗೂ ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿದೆ. ಅಂದರೆ ಈಗ ಒಂದು ಚಿಂತನೆ ಮಾಡುವಂಥದ್ದಿದೆಯಲ್ಲ ಸಮಾಜದಲ್ಲಿ, ಅವನ ಬಗ್ಗೆ, ಈಗ ನನ್ನ ಬಗ್ಗೆ ನಾನು ಚಿಂತನೆ ಮಾಡುವಂಥದ್ದು ಅದು ನಿಲ್ಲಿಸುವಂಥ ವಿಷಯ ಅಲ್ಲ. ಪ್ರತಿ ಬಾರಿ ಪ್ರತಿಯೊಂದು ವಿಚಾರಕ್ಕೂ ನಿರಂತರವಾಗಿ ನಾನು ಚಿಂತನೆ ಮಾಡ್ತಾನೆ ಇರ್ತೇನೆ. ಯಾವುದೇ ಒಂದು ವಿಚಾರ ಆಗಿರ್ಬೋದು, ಯಾವುದೇ ವಿಷಯಕ್ಕೂ ಸಂಬಂಧಪಟ್ಟಂತೆ ಚಿಂತನೆಯನ್ನು ಮಾಡ್ತಾ ಇರುವಂಥದ್ದು. ಆದ್ದರಿಂದ ಸಾಮಾಜಿಕ ಚಿಂತನೆ ಎನ್ನುವಂಥದ್ದು ನಿರಂತರ ಹಾಗೂ ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿದೆ. ಅದು ಒಟ್ಟುಗೂಡಿರುವಂಥ ಸ್ವಭಾವ, ಅದು ಎಲ್ಲರಲ್ಲೂ ಕೂಡ ಇರುವಂತಹ ಒಂದು ಸ್ವಭಾವ. ಪ್ರತಿಯೊಬ್ಬರು ಕೂಡ, ನಾನು ಅಂತಲ್ಲ, ನಾನು, ನೀವು, ನೀವೆಲ್ಲರೂ ಕೂಡ ಪ್ರತಿ ಬಾರಿ ಒಂದೊಂದು ವಿಚಾರದ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇರ್ತೇವೆ. ಅದರಿಂದ ಮೊದಲ ಪಾಯಿಂಟ್ಸ್, ಸಾಮಾಜಿಕ ಚಿಂತನೆಯು ನಿರಂತರವಾದುದು ಮತ್ತು ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿರ್ತದೆ. ಈ ರೀತಿಯಾಗಿ ಅದರ ವಿವರಣೆಯನ್ನು ಬರಿಬೇಕಾದ್ರೆ ಅದರ ಆಲೋಚನೆ ಮಾಡಿ ಆ ಒಂದು ಪಾಯಿಂಟ್ಸಿನ ಒಂದು ಹೆಡ್ಡಿಂಗಲ್ಲಿ ಅಥವಾ ಆ ಪಾಯಿಂಟ್ಸಲ್ಲಿ ಏನಿದೆ ಎನ್ನುವಂಥ ವಿಚಾರವನ್ನೇ ತಗೊಂಡು ಬರಿತಾ ಹೋಗುವಂಥದ್ದು.
ಪ್ರಾಚೀನ ಕಾಲದಿಂದಲೂ ಕೂಡ ಮಾನವ ಸತತವಾಗಿ ಚಿಂತನೆಯನ್ನು ಮಾಡ್ತಾ ಬಂದಿದ್ದಾನೆ. ನಾನು ಮಾತ್ರ ಅಲ್ಲ, ಹಿಂದಿನ ಕಾಲದಿಂದಲೂ ಕೂಡ ನಮ್ಮ ಹಿರಿಯ ಹಿರಿಯ ತಲೆಮಾರುಗಳಿಂದಲೂ ಕೂಡ ಚಿಂತನೆ ಎನ್ನುವಂಥದ್ದು, ಚಿಂತನೆ ಮಾಡುವುದು ಅಂದರೆ ಯೋಚನೆ ಮಾಡುವಂಥದ್ದು ಪ್ರತಿಯೊಬ್ಬರು ಕೂಡ ಮಾಡುವಂಥ ಕೆಲಸ. ಆದ್ದರಿಂದ ಚಿಂತನೆ ಎನ್ನುವಂಥದ್ದು ನಿರಂತರ ಹಾಗೂ ಒಟ್ಟುಗೂಡಿದ ಸ್ವಭಾವವನ್ನು ಹೊಂದಿದೆ ಎನ್ನುವಂಥ ವಿಚಾರವನ್ನು ಬರಿಬೇಕು. ಎರಡನೇ ಪಾಯಿಂಟ್ಸಲ್ಲಿ ಏನಿದೆ? ಸಾಮಾಜಿಕ ಚಿಂತನೆಯು ಸದಾ ಮಾನವನ ಜನಾಂಗಕ್ಕೆ ಒಳಿತನ್ನೇ ಉಂಟು ಮಾಡಿರುವುದಿಲ್ಲ. ಈಗ ಒಂದು ವೇಳೆ ನಾವು ಚಿಂತನೆಯನ್ನು ಮಾಡ್ತೇವೆ ಅಥವಾ ಒಂದು ಯೋಚನೆಯನ್ನು ಮಾಡ್ತೇವೆ, ಅದು ನಮ್ಮ ಮಾನವ ಜನಾಂಗಕ್ಕೆ ಒಳಿತೇ ಮಾಡ್ತದೆ ಅಂತ ಏನಿಲ್ಲ. ಕೆಲವೊಮ್ಮೆ ಏನು ಮಾಡ್ತದೆ, ಕೆಡುಕನ್ನು ಕೂಡ ಮಾಡ್ತದೆ. ನಾವು ಅತಿಯಾಗಿ ಚಿಂತೆ ಮಾಡ್ತೇವೆ, ಅದರಿಂದ ಏನಾಗ್ತದೆ ಹೇಳಿ? ನಮಗೆ ಚಿಂತೆ ಅಧಿಕವಾಗಿ ಚಿಂತೆ ಮಾಡಿದಾಗ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಉಂಟಾಗ್ತದೆ. ಕೆಲವೊಮ್ಮೆ ಸಿಟ್ಟು ಬರುವಂಥದ್ದು, ತುಂಬ ಯೋಚನೆ ಮಾಡಿದಾಗ ಇನ್ನೂ ಸ್ಟ್ರೆಸ್ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಇದೆಲ್ಲ ಆಗ್ತದಲ್ವ. ಆದ್ದರಿಂದ ಈ ಚಿಂತನೆ ಎನ್ನುವಂಥದ್ದು ಮಾನವನ ಜನಾಂಗಕ್ಕೆ ಯಾವಾಗಲೂ ಒಳಿತನ್ನೇ ಮಾಡುವುದಿಲ್ಲ. ಕೆಲವೊಮ್ಮೆ ಏನಾಗ್ತದೆ, ಈ ರೀತಿಯ ಯೋಚನೆಗಳನ್ನು ಮಾಡೋದ್ರಿಂದ, ಈ ರೀತಿಯ ಚಿಂತನೆಗಳು ಮಾಡೋದ್ರಿಂದ ಹಲವು ಬೇರೆ ಬೇರೆ ಹೊಸ ಹೊಸ ಐಡಿಯಾಗಳೆಲ್ಲ ನಮಗೆ ಬರ್ತದೆ. ಆವಾಗ ಹೊಸ ಹೊಸ ಕೆಲಸಗಳನ್ನೆಲ್ಲ ಮಾಡಲಿಕ್ಕಾಗ್ತದೆ. ಇನ್ನು ಕೆಲವೊಮ್ಮೆ ಏನಾಗ್ತದೆ, ಆ ರೀತಿ ಯೋಚನೆ ಮಾಡಿ ಮಾಡಿ ಇನ್ನಷ್ಟು ಸಮಸ್ಯೆಗಳೆಲ್ಲ ಉಂಟಾಗುವ ಸಾಧ್ಯತೆ ಕೂಡ ಇದೆ. ಅದರಿಂದ ಎರಡನೇ ಪಾಯಿಂಟ್ಸಲ್ಲಿ ಸಾಮಾಜಿಕ ಚಿಂತನೆಯು ಸದಾ ಮಾನವನ ಜನಾಂಗಕ್ಕೆ ಒಳಿತನ್ನೇ ಉಂಟು ಮಾಡಿರುವುದಿಲ್ಲ. ಮೂರನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ಅಮೂರ್ತವಾದ ಅಥವಾ ರೂಪವಿಲ್ಲದ ಸ್ವಭಾವದಿಂದ ಕೂಡಿದೆ. ನೋಡಿ, ಈಗ ನಾವು ಚಿಂತನೆ ಮಾಡ್ತಾ ಇದ್ದೇವೆ ಅಥವಾ ಒಂದು ಯೋಚನೆ ಮಾಡ್ತಾ ಇದ್ದೇವೆ ಅಂದರೆ ಅದಕ್ಕೊಂದು ರೂಪ ಇದೆಯಾ? ಇಲ್ಲ. ನಾವು ಯಾವುದೇ ಒಂದು ವಿಷಯಗಳನ್ನು ಚಿಂತನೆ ಅಥವಾ ಯೋಚನೆಯನ್ನು ಮಾಡ್ತಾ ಇದ್ದೇವೆ, ಆಧ್ಯಾತ್ಮಿಕವಾಗಿರ್ಬೋದು ಅನುಭವಗಳು ಅಥವಾ ಯಾವುದೇ ಒಂದು ವಿಷಯ ಆಗಿರ್ಬೋದು, ಅದಕ್ಕೆ ಯಾವುದಕ್ಕೂ ಕೂಡ ರೂಪ ಇಲ್ಲ ಅಲ್ವಾ? ನಾವು ಚಿಂತನೆ ಮಾಡ್ತೇವೆ, ಒಂದು ಯೋಚನೆ ಮಾಡ್ತೇವೆ, ಅದಕ್ಕೆ ಒಂದು ರೂಪ ಅಂತ ಇಲ್ಲ, ರೂಪವಿಲ್ಲದ ಸ್ವಭಾವ. ಅದರಿಂದ ಸಾಮಾಜಿಕ ಚಿಂತನೆ ಎಂಬುದು ಅಮೂರ್ತವಾದ ಅಥವಾ ರೂಪವಿಲ್ಲದ ಸ್ವಭಾವದಿಂದ ಕೂಡಿದೆ. ನಾಲ್ಕನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ವೈಜ್ಞಾನಿಕವಾಗಿಲ್ಲದಿರುವುದೇ ಅದರ ಸ್ವಭಾವ. ಅದು ಯಾವುದೇ ರೀತಿಯ ವಿಜ್ಞಾನ ಅಲ್ಲ. ಪ್ರತಿಯೊಬ್ಬರ ಒಂದು ಮನಸ್ಸಿನಲ್ಲಿ ಪ್ರತಿಯೊಂದು ಯೋಚನೆ ಆಗ್ತಾ ಇರ್ತದೆ, ಚಿಂತನೆಯನ್ನು ಮಾಡ್ತಾ ಇರ್ತಾರೆ ಅಂತ ಹೇಳಿ ಅದು ವೈಜ್ಞಾನಿಕವಾಗಿಲ್ಲದಿರುವುದೇ ಅದರ ಸ್ವಭಾವ. ಸಾಮಾಜಿಕ ಚಿಂತನೆಯು ಸಮಂಜಸತೆಯನ್ನು ಪರೀಕ್ಷೆಗೊಳಪಡಿಸಲು ಸಾಮಾಜಿಕ ಚಿಂತನೆಯು ವೈಜ್ಞಾನಿಕ ಆಧಾರದ ಮೇಲಿರಬೇಕೆಂದಿಲ್ಲ. ಅಂದರೆ ವೈಜ್ಞಾನಿಕ ಆಧಾರ ಇಲ್ಲ ಅದಕ್ಕೆ. ಈಗ ನಾನೊಂದು ಚಿಂತನೆ ಮಾಡಿದ್ದೇನೆ ಅಥವಾ ನಾನೊಂದು ಯೋಚನೆ ಮಾಡಿದ್ದೇನೆ ಅಂತ ಹೇಳಿದ್ದಕ್ಕೆ ಅದಕ್ಕೊಂದು ಆಧಾರ ಇಲ್ಲ ಅಲ್ವಾ? ಹಾಗೆ ನಾಲ್ಕನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ವೈಜ್ಞಾನಿಕವಾಗಿಲ್ಲದಿರುವುದೇ ಅದರ ಸ್ವಭಾವ. ಐದನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರ್ತದೆ ಅಲ್ವಾ? ಈಗ ಒಂದು ಸಮುದಾಯದಲ್ಲಿ ಮಾಡಿದಂತಹ ಚಿಂತನೆಗಳು ಮತ್ತೊಂದು ಸಮುದಾಯದಲ್ಲಿ ಬೇರೆ ಇರ್ಬೋದು.
ಒಂದು ಜನಗಳಿಗೆ ಇಷ್ಟವಾಗಿರುವಂಥದ್ದು ಬೇರೆ, ಅವರು ಯೋಚನೆ ಮಾಡುವಂಥ ಮತ್ತೊಂದಿರ್ಬೋದು. ಈಗ ನಾವೇ ಒಂದು ಪರೀಕ್ಷೆಗೆ ಯೋಚನೆ ಮಾಡಬೇಕಾದ್ರೆ ನಾನು ಯೋಚನೆ ಮಾಡುವ ರೀತಿ ಅಥವಾ ನಾನು ಚಿಂತನೆ ಮಾಡುವಂಥದ್ದು, ನೀವು ಚಿಂತನೆ ಮಾಡುವಂಥದ್ದು ಒಂದೇ ರೀತಿ ಇರಲೂಬಹುದು ಅಥವಾ ಇಲ್ಲದಿರಲೂಬಹುದು. ಚಿಂತನೆಗಳೇನಾಗಿರ್ತದೆ ಅಂದರೆ ಪ್ರದೇಶದಿಂದ ಪ್ರದೇಶಕ್ಕೆ ಭಿನ್ನವಾಗಿರ್ತದೆ ಅಂತ ಹೇಳುವಂಥದ್ದು. ಆರನೇ ಪಾಯಿಂಟ್, ಸಾಮಾಜಿಕ ಚಿಂತನೆಯು ಯಾವುದೇ ಪುಸ್ತಕಕ್ಕೆ ಅಥವಾ ಸಾಹಿತ್ಯಕ್ಕೆ ಒಳಪಟ್ಟಿರುವುದಿಲ್ಲ. ಈ ಒಂದು ಚಿಂತನೆ ಮಾಡುವಂಥದ್ದು ಯಾವುದೇ ಪುಸ್ತಕಕ್ಕೆ ಒಳಪಟ್ಟಿರುವಂಥದ್ದಲ್ಲ ಅಥವಾ ಯಾವುದೇ ಸಾಹಿತ್ಯಕ್ಕೂ ಕೂಡ ಒಳಪಟ್ಟಿಲ್ಲ. ದಂತಕಥೆಗಳಲ್ಲಿ, ಕಾಲ್ಪನಿಕ ಕಥೆಗಳಲ್ಲಿ, ಕಥೆಗಳಲ್ಲಿ, ಜಾನಪದ ಹಾಡುಗಳಲ್ಲಿ, ಜಾನಪದ ಕಥೆಗಳಲ್ಲಿ ಎಲ್ಲ ಕೂಡ ಹಂಚಿರುವುದನ್ನು ಕಾಣುವುದು. ಪ್ರಾಚೀನ ಭಾರತದಲ್ಲಿ ಅಕ್ಷರಾಭ್ಯಾಸವೇ ಇಲ್ಲದಿದ್ದಾಗ ಸಾಮಾಜಿಕ ಚಿಂತನೆಗಳು ಆದಷ್ಟು ಬಂದಂಥದ್ದು ಹಾಗೆ ಅಂತ ಹೇಳ್ತಾರೆ. ಇನ್ನು ಏಳನೇ ಪಾಯಿಂಟಲ್ಲಿ ಸಾಮಾಜಿಕ ಚಿಂತನೆಗಳು ಸಾಮಾಜಿಕ ಸಮಸ್ಯೆಗಳನ್ನೊಳಗೊಂಡಿದೆ. ಕೆಲವೊಂದು ಅದರದೇ ಆದ ಸಮಸ್ಯೆಗಳು ಒಳಗೊಂಡಿರ್ತದೆ. ಒಂದೇ ರೀತಿಯ ಚಿಂತನೆಗಳು ಬಾರದಿದ್ದಂತಹ ಸಂದರ್ಭದಲ್ಲಿ ಅಥವಾ ಒಂದು ಚಿಂತನೆಯಿಂದ ಇನ್ನೊಂದು ಚಿಂತನೆಗೆ ಸಮಸ್ಯೆ ಆಗಿರ್ಬೋದು. ಅದರಿಂದ ಸಾಮಾಜಿಕ ಚಿಂತನೆಯು ನಮ್ಮ ಸಮಾಜದಲ್ಲಿ ಸಮಸ್ಯೆಗಳನ್ನೊಳಗೊಂಡಿದೆ. ಎಂಟನೇ ಪಾಯಿಂಟ್, ಸಾಮಾಜಿಕ ಚಿಂತನೆಗಳು ವಿವಿಧ ಸಮುದಾಯಗಳ ಕೊಡುಗೆಗಳಿಂದ ಬಂದಿರುವುದೇ ಆಗಿದೆ. ಬೇರೆ ಬೇರೆ ಸಮುದಾಯದ ಕೊಡುಗೆ ಅಂತ ಹೇಳ್ತಾ ಇದ್ದಾರೆ. ಒಂಬತ್ತನೇ ಪಾಯಿಂಟಲ್ಲಿ ಸಮಾಜದಲ್ಲಿ ಕಠಿಣ ಸನ್ನಿವೇಶವಿದ್ದಾಗ ಸಾಮಾಜಿಕ ಚಿಂತನೆಗಳು ಉಗಮವಾಗಲು ಕಾರಣವಾಗಿದೆ. ಹೌದು, ಯಾವುದೇ ಒಂದು ಕಠಿಣ ಸನ್ನಿವೇಶ ಬಂತು, ಇವಾಗ ನಾವು ಉದಾಹರಣೆಯನ್ನು ತಗೊಳ್ಳೋದಾದರೆ ಪರೀಕ್ಷೆ ಹತ್ತಿರ ಬರ್ತಾ ಇದೆ, ಓದಿ ಆಗಲಿಲ್ಲ ಅಂತ ನಾವು ಸನ್ನಿವೇಶದಲ್ಲಿರ್ತೇವೆ. ಅಂದರೆ ನಾಳೆ ಪರೀಕ್ಷೆ ಇರ್ತದೆ, ಇವತ್ತು ನಮಗೆ ಓದಿ ಆಗಲಿಲ್ಲ ಅಂತ ಎನ್ನುವಂಥ ಕಠಿಣ ಸನ್ನಿವೇಶದಲ್ಲಿ ನಾವೇನು ಮಾಡ್ತೇವೆ? ಚಿಂತನೆಯನ್ನು ಮಾಡ್ತೇವೆ. ಹೇಗೆ ಓದ್ಕೊಳ್ಬೋದು, ಹೇಗೆ ಪಾಸ್ ಮಾಡಿಕೊಳ್ಬೇಕು ಎನ್ನುವಂತಹ ಒಂದು ಚಿಂತನೆ ನಮ್ಮಲ್ಲಿ ಬರುವಂಥದ್ದು. ಸಮಾಜದಲ್ಲಿ ಏನಾಗ್ತದೆ? ಕಠಿಣ ಸನ್ನಿವೇಶ ಇದ್ದಾಗಲೇ ಸಾಮಾಜಿಕ ಚಿಂತನೆಗಳು ಉಗಮವಾಗುವಂಥದ್ದು. ಯಾವಾಗ ಜನರು ಕಹಿ ಸನ್ನಿವೇಶಗಳನ್ನು ಎದುರಿಸುತ್ತಾರೋ ಸಾಮಾಜಿಕ ಚಿಂತನೆಗಳು, ಸಾಮಾಜಿಕ ಸಮಸ್ಯೆಗಳು, ಮೇಲಿನ ಸಮಸ್ಯೆಗಳು ಪರಿಹರಿಸಲು ಸಾಧ್ಯವಾಗಿದೆ. ಈ ರೀತಿಯಾಗಿ ಬರುವಂಥದ್ದು ಇದೆಲ್ಲ ಕೂಡ ಸಾಮಾಜಿಕ ಚಿಂತನೆಯ ಲಕ್ಷಣಗಳಾಗಿದೆ. ಮುಂದಿನ ವಿಡಿಯೋದಲ್ಲಿ ನಾವು ಸಾಮಾಜಿಕ ಚಿಂತನೆಯ ಮಾರ್ಗಗಳನ್ನು ಕೂಡ ತಿಳ್ಕೊಳ್ಳುವ. ಸಾಮಾಜಿಕ ಚಿಂತನೆಯ ಮಾರ್ಗಗಳು 5 ಅಂಕದಲ್ಲಿ ಬರುವಂತಹ ಪ್ರಶ್ನೆ, ಅದನ್ನು ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಮುಂದೆ ಬರುವಂತಹ 15 ಅಂಕದ ಪ್ರಶ್ನೆ ಸಮಾಜಶಾಸ್ತ್ರದ ಸಾಮಾಜಿಕ ಚಿಂತನೆ ಸಂಬಂಧ, ಹಾಗೆಯೇ ಸಾಮಾಜಿಕ ಚಿಂತನೆಯ ಬೆಳವಣಿಗೆ 15 ಅಂಕದ್ದು, ಇದು 5 ಅಂಕದ್ದು. ಮಾನವನ ಚಿಂತನೆಯ 5 ಮಾರ್ಗ ಏನು, ಅದಕ್ಕೂ ಕೂಡ ಒಂದು 5 ಮಾರ್ಗ ಇದೆ. ಯಾವುದರ ಬಗ್ಗೆ ನಾವು ಚಿಂತನೆ ಮಾಡ್ತೇವೆ? ಒಂದು ಧಾರ್ಮಿಕ ಚಿಂತನೆ. ಧಾರ್ಮಿಕ ಚಿಂತನೆ ಅಂತ ಹೇಳಿದ ತಕ್ಷಣ ನಿಮಗೆ ನೆನಪಾಗಬೇಕು, ಒಂದು ನಮ್ಮ ಧರ್ಮದ ಬಗ್ಗೆ, ಗ್ರಂಥದ ಬಗ್ಗೆ, ಹಬ್ಬದ ಬಗ್ಗೆ, ನಾವು ಆಚರಿಸುವಂಥ ಎಲ್ಲ ಒಂದು ಧಾರ್ಮಿಕ ವಿಷಯಗಳ ಬಗ್ಗೆ ಧಾರ್ಮಿಕ ಚಿಂತನೆ ಬರುವಂಥದ್ದು. 2, ದಾರ್ಶನಿಕ ಚಿಂತನೆ. ಇಲ್ಲಿ ದಾರ್ಶನಿಕ ಚಿಂತನೆ ಎನ್ನುವಂಥದ್ದು ದಾರ್ಶನಿಕ ಹುಟ್ಟಿಗೆ ದಾರಿ ಮಾಡಿಕೊಟ್ಟಿರುವಂಥದ್ದು, ಚರ್ಚಿಸುವುದು, ಸ್ವಾರ್ಥ, ಮಾನವ, ದೇವರ ಸ್ವರ್ಗ ನರಕಗಳ ನಡುವಿನ ಸಂಬಂಧ, ಈ ರೀತಿ ಒಂದು ದಾರ್ಶನಿಕವಾಗಿ ನೋಡುವಂಥದ್ದನ್ನು ಹೇಳುವಂಥದ್ದು. ಮನಃಶಾಸ್ತ್ರೀಯ ಚಿಂತನೆ, ಅದು ಮನಸ್ಸಿಗೆ ಸಂಬಂಧಪಟ್ಟಂಥ. ಭೌತಿಕ ಚಿಂತನೆ, ಭೌತಿಕವಾಗಿ ಅದನ್ನು ತಿಳಿಸುವಂಥದ್ದು. ಸಾಮಾಜಿಕ ಚಿಂತನೆ, ಸಮಾಜದಲ್ಲಿರುವಂಥ ಎಲ್ಲ ಬಗ್ಗೆ ಯೋಚನೆ ಮಾಡುವಂಥದ್ದು ಸಾಮಾಜಿಕ ಚಿಂತನೆ. ಇವಿಷ್ಟು 5 ಮಾರ್ಗಗಳು. ಇದನ್ನು ನೀವು ವಿವರಿಸ್ತಾ ಹೋಗ್ಬೋದು. ನಿಮಗೆ ಯಾವ ರೀತಿ ವಿವರಿಸಬೇಕು ಅಂತ ಅನಿಸ್ತದೆ ಆ ಒಂದು ವಿಚಾರಕ್ಕೆ ಅದನ್ನೇ ವಿವರಿಸ್ತಾ ಹೋಗಿ. ಯಾವುದೆಲ್ಲ ಮಾರ್ಗಗಳಿದೆ? ಮಾನವನ ಚಿಂತನೆಯಲ್ಲಿರುವಂತಹ ಮಾರ್ಗಗಳು 5 ಮಾರ್ಗಗಳು: ಧಾರ್ಮಿಕ ಚಿಂತನೆ, ದಾರ್ಶನಿಕ ಚಿಂತನೆ, ಮನಃಶಾಸ್ತ್ರೀಯ ಚಿಂತನೆ, ಭೌತಿಕ ಚಿಂತನೆ, ಹಾಗೆಯೇ ಸಾಮಾಜಿಕ ಚಿಂತನೆ. ಇನ್ನೊಮ್ಮೆ ಹೇಳ್ತೇನೆ, ಧಾರ್ಮಿಕ ಚಿಂತನೆ, ದಾರ್ಶನಿಕ ಚಿಂತನೆ, ಮನಃಶಾಸ್ತ್ರೀಯ ಚಿಂತನೆ, ಭೌತಿಕ ಚಿಂತನೆ, ಹಾಗೆಯೇ ಸಾಮಾಜಿಕ ಚಿಂತನೆ. ಇವಿಷ್ಟು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ನಾವು ಸಾಮಾಜಿಕ ಚಿಂತನೆಯ ಬೆಳವಣಿಗೆಯ ಬಗ್ಗೆ ಕೂಡ ತಿಳಿತಾ ಹೋಗುವ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.